ಕಲಬುರಗಿ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರ್ನುಮ್ರವರಿಗೆ ವಿಧಾನ ಪರಿಷತ್ ಸದಸ್ಯರಾದ ಎನ್ ರವಿಕುಮಾರ್ ರವರು ಕಲಬುರಗಿ ಜಿಲ್ಲಾಧಿಕಾರಿಗಳು ಭಾರತದವರು ಅಥವಾ ಪಾಕಿಸ್ತಾನದಿಂದ ಬಂದವರು ಎಂದು ಜಾತಿ ಹಚ್ಚುವ ಮೂಲಕ ಕೋಮುವಾದಿ ಮಾತನಾಡಿರುವುದನ್ನು ಖಂಡಿಸಿ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಚೇರಿಯಿಂದ ಇಂದಿರಾ ಸ್ಮಾರಕ ಭವನದವರೆಗೂ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರೇಣುಕಾ ಎಂ ಸಿಂಗೆ ಅಧ್ಯಕ್ಷರು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ ವತಿಯಿಂದ ತಿಳಿಸಿದ್ದಾರೆ.
ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸಂಸದೀಯ ಮಾತಾಡ್ತಿದ್ದ ಎನ್ ರವಿಕುಮಾರ್ ಅವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜಿಲ್ಲೆಗೆ ಆಗಮಿಸಿದಾಗ ಎನ್ ರವಿಕುಮಾರ್ ಅವರು ನಮ್ಮ ಸಮರ್ಥ ಆಡಳಿತಾಧಿಕಾರಿ ಅಡ್ಮಿನಿಸ್ಟ್ರೇಟ್ ಫೌಜಿಯಾ ತನರ್ಮ ಮೇಡಮ್ ಅವರನ್ನು ಅವಮಾನಿಸಿರುವ ರೀತಿಯಲ್ಲಿ ಏನು ಹೇಳಿಕೆ ನೀಡಿದ್ದಾರೆ, ಅದು ಅವರೊಬ್ಬರಿಗೆ ಅವಮಾನಿಸಿರುವುದಲ್ಲ, ನಾಡಿನ ಸಮಸ್ತ ಮಹಿಳಾ ಕುಲಕ್ಕೆ ಆಗಿರುವಂತಹ ಅವಮಾನ. ಯಾಕಂದ್ರೆ ಒಬ್ಬ ರಾಷ್ಟ್ರ ಪ್ರಶಸ್ತಿ ಗಳಿಂದ ಏನು ಪುರಸ್ಕೃತ ಪಡೆದಂತ ಜಿಲ್ಲಾಧಿಕಾರಿಗಳನ್ನ ಅವಮಾನಿಸಿ ಅವರು ಪಾಕಿಸ್ತಾನಿಯಿಂದ ಬಂದವರು, ಅಲ್ಲಿಂದ ಬಂದವರು, ಇಲ್ಲಿಂದ ಬಂದವರು ಅಂತ ಇವ್ರೇನು ಹೇಳ್ತಾ ಇದ್ದಾರೆ. ಈ ಬಿಜೆಪಿ ಅವರು ಈ ಈ ಈ ರೀತಿಯ ಒಂದು ಇದನ್ನ ಇವ್ರು ಇವತ್ತೇ ಮಾಡ್ತಾ ಇಲ್ಲ, ಸಾವಿರಾರು ವರ್ಷಗಳಿಂದ ಇವ್ರ ಕೆಲಸ ಮಹಿಳೆಯರನ್ನ ತುಳಿಯುವಂತ ನಿಟ್ಟಿನಲ್ಲೇ ಇವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಇವತ್ತು ನಾವು ಎಲ್ಲಾ ಮಹಿಳೆಯರು, ಕಲಬುರಗಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ಎಲ್ಲಾ ಮಹಿಳೆಯರು ಒಗ್ಗಟ್ಟಿನಿಂದ ನಾವು ಅವರ ಹೇಳಿಕೆಯನ್ನ ನಮ್ಮ ಪ್ರತಿಭಟನೆ ಮೂಲಕ ವಿರೋಧಿಸ್ತಾ ಇದ್ದೀವಿ. ಇದು ಬಹಳ ಒಂದು ಕೆಟ್ಟ ಹೇಳಿಕೆ. ಈ ಈ ರೀತಿ ಹೆಣ್ಣು ಮಕ್ಕಳನ್ನ ಅವಮಾನಿಸುವುದು ಸರ್ಕಾರದ ಕೆಲ ಕೆಲಸದಲ್ಲಿ ಸಂವಿಧಾನದ ಸಂವಿಧಾನ ಸಂವಿಧಾನಾತ್ಮಕ ಆಡಳಿತದಲ್ಲಿ ಇರುವವರನ್ನ ಒಬ್ಬ ಸರ್ಕಾರದ ಸರ್ಕಾರದ ಗೌರವ ಗೌರವಾನ್ವಿತ ಹುದ್ದೆಯಲ್ಲಿ ಕುಳಿತು ಹೆಣ್ಣು ಮಕ್ಕಳನ್ನ ಅವಮಾನಿಸುವುದು ಸರಿಯಾದ ನಡೆಯಲ್ಲ. ಇದನ್ನ ನಾವು ಖಂಡಿಸ್ತೀವಿ. ಅವರು ಕ್ಷಮೆ ಕೇಳಿದ್ರೆ ಸಾಲದು, ಅವರು ರಾಜೀನಾಮೆ ಕೊಡಬೇಕು. ಎಷ್ಟು ಸಲ ಅಂತ ಬಿಜೆಪಿ ಅವರು ಮಹಿಳೆಯರನ್ನ ಅವಮಾನಿಸ್ತಾರೆ. ಇದೇ ಮೊದಲ ಬಾರಿನ ನಮ್ಮ ದೇಶದ ಕುಸ್ತಿಪಟುಗಳನ್ನ ಯಾರೋ ಒಬ್ಬ ಬ್ರಿಜ್ ಭೂಷಣ್ ಸಿಂಗ್ ಅಂತ ಎಂ ಪಿ ಅವರು ಅವರನ್ನ ಅವಮಾನಿಸ್ತಾರೆ, ಕ್ಷಮೆ ಕೇಳ್ತಾರೆ. ಆ ನಮ್ಮ ಜಿಲ್ಲೆಯ ನಾಯಕ ಸಚಿವರ ಸಂಸದರನ್ನ ಅವಮಾನಿಸ್ತಾರೆ, ಕ್ಷಮೆ ಕೇಳ್ತಾರೆ. ಆ ಇವ್ರದ್ದೇನೋ ಒಂದು ಇದು ಅದ, ಏನ್ ಮಾಡಿದ್ರು ಅವ್ರ ಜಿಲ್ಲೆ ಅವರ ಒಂದು ಇದ್ರಲ್ಲೇ ಇದ್ದಾರೆ ಪಕ್ಷದಲ್ಲಿ. ಮುನಿರತ್ನ ಅಂತವ್ರು ಇವ್ರ ಕಣ್ಣಿಗೆ ಕಾಣ್ತಾ ಇಲ್ವಾ? ಪ್ರಜ್ವಲ್ ರೇವಣ್ಣನಂತವ್ರು ಇವ್ರ ಕಣ್ಣಿಗೆ ಕಾಣ್ತಾ ಇಲ್ಲ? ಇವ್ರೆಲ್ಲ ಏನ್ ಹಗರಣ ನಡೆದದ ನಾಡಿನ ಪ್ರತಿಯೊಬ್ಬ ಮಹಿಳೆಯರು ಕೂಡ ನೋಡ್ತಾ ಇದ್ದಾರೆ. ಇವ್ರದ್ದು ಇವರ ಆಟವನ್ನ, ಇವರ ಕೆಟ್ಟ ವರ್ತನೆಯಿಂದ ನಮ್ಮ ಮಹಿಳೆಯರು ರೋಷಿ ಹೋಗಿದ್ದಾರೆ. ಅದಕ್ಕೋಸ್ಕರ ಅದನ್ನ ನಾವು ನಮ್ಮ ಕಲಬುರಗಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಬಹಳ ಉಗ್ರವಾಗಿ ಅದನ್ನ ಪ್ರತಿಭಟಿಸ್ತೇವೆ. ಅವರು ಕ್ಷಮೆ ಕೇಳಿದ್ರೆ ಮಾತ್ರ ಸಾಲೋದಿಲ್ಲ, ಅವರು ರಾಜೀನಾಮೆ ಕೊಡಬೇಕು. ಈ ಬಿಜೆಪಿ ಸರ್ಕಾರ ಎಲ್ಲಿವರೆಗೂ ಈ ನಾವು ಕಿತ್ತು ಬಿಸಾಕೋದಿಲ್ವೋ ಅಲ್ಲಿವರೆಗೂ ಇವರು ಈ ತಮ್ಮ ಚಟ ಬಿಡೋದಿಲ್ಲ ಅಂತ ಹೇಳೋದಕ್ಕ ನಾವು ಈ ಹೋರಾಟ, ಈ ಪ್ರತಿರೋಧದ ಹೋರಾಟವನ್ನ ಇಟ್ಕೊಂಡಿದ್ದೀವಿ.